ಶೈಲೇಶ್ ಅಂತ ಟೀಮ್ ಮ್ಯಾನೇಜರ್ ಆಗಿ ಪವನ್ ಹುಂಡೈಲಿ ವರ್ಕ್ ಮಾಡ್ತಾ ಇದ್ದೀನಿ. ಜಸ್ಟ್ ವಾಂಟೆಡ್ ಟು ನಿಮಗೆ ಇಂಟ್ರೊಡ್ಯೂಸ್ ಮಾಡಬೇಕು ಪವನ್ ಹ್ಯೂಂಡಾಯ್. ಸೊ ಪವನ್ ಹ್ಯೂಂಡಾಯ್ ಬಂದು ಸೊ ಕನಕಪುರ ಮೈನ್ ರೋಡಲ್ಲಿ ಲೊಕೇಟ್ ಆಗಿದೆ. ಸೊ ಇದು ಬಂದು ಪ್ರೈಮ್ ಲೊಕೇಶನ್ ಆಗಿರೋದ್ರಿಂದ ನಿಮಗೆ ಹತ್ರ ಫೋರಮ್ ಮಾಲು ನಿಮಗೆ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಸೊ ನಾನು ಪವನ್ ಹ್ಯೂಂಡಾಯ್ ಏನಕ್ಕೆ ವಿಸಿಟ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ಇದು ಬಂದು ಸೌತ್ ಇಂಡಿಯಾ ಬಿಗ್ಗೆಸ್ಟ್ ಔಟ್ಲೆಟ್ ಆಗಿರೋದ್ರಿಂದ ನಿಮಗೆ ತ್ರೀ ಎ ಫೆಸಿಲಿಟಿ ಸಿಗುತ್ತೆ. So that's like sales, service and ನಿಮಗೆ ಸೊ ಸ್ಪೇರ್ ಪಾರ್ಟ್ಸ್ ಕೂಡ ಅವೈಲಬಲ್ ಇರುತ್ತೆ. ಆ್ಯಂಡ್ ಆಲ್ಸೋ ನಾವು ಗೂಗಲಲ್ಲಿ ಫೋರ್ ಪಾಯಿಂಟ್ ಸಿಕ್ಸ್ ಸ್ಟಾರ್ ರೇಟಿಂಗಲ್ಲಿದ್ದೀವಿ. ಆ್ಯಂಡ್ ಆಲ್ಸೋ ಬೆಸ್ಟ್ ಇನ್ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನಲ್ಲಿ ನಂಬರ್ ಒನ್ ಪೊಸಿಷನಲ್ಲಿ ರ್ಯಾಂಕಿಂಗ್ ಆಗಿದ್ದೀವಿ. ಸೊ ಕಂಟಿನ್ಯೂಸ್ಲಿ ಲಾಸ್ಟ್ ಟೆನ್ ಇಯರ್ಸಿಂದ ನಾವು ನಂಬರ್ ಒನ್ ಪೊಸಿಷನ್ ಆಗಿರೋದ್ರಿಂದ ನಿಮಗೆ ಪ್ರತಿಯೊಂದು service customer satisfaction expectations high ಇರುತ್ತೆ. ಆ್ಯಂಡ್ ಆಲ್ಸೋ ನಿಮಗೆ ಇದು ವೈಡ್ ರೇಂಜ್ ಆಫ್, ಅಂದರೆ ಸೌತ್ ಇಂಡಿಯಾಸ್ ಬಿಗ್ಗೆಸ್ಟ್ ಔಟ್ಲೆಟ್ ಆಗಿರೋದ್ರಿಂದ ನಿಮಗೆ ಸೊ ನಮ್ಮ ಡಿಸ್ಪ್ಲೇ ಏರಿಯಾ ನೀವು ನೋಡ್ತಾ ಇರ್ಬೋದು. So fifteen thousand square feet of display area ಸಿಗುತ್ತೆ and thirty four thousand square feet of ನಮ್ಮ ಸರ್ವಿಸ್ ಔಟ್ಲೆಟ್ ಸಿಗುತ್ತೆ. ಆ್ಯಂಡ್ ನಿಮಗೆ wide all the models, like ನಿಮಗೆ ಹ್ಯಾಚ್ ಬ್ಯಾಕ್ ಆಗಿರ್ಬೋದು, sedan segment, S U V segment, E V segment ವೆಹಿಕಲ್ಸ್ನು ಇಲ್ಲ ನೋಡ್ಬೋದು. ಪ್ಲಸ್ ಆ್ಯಂಡ್ ಆಲ್ಸೋ ನಮ್ಮದು ಕ್ಲೋಸ್ ಸ್ಟಾಕ್ ಯಾರ್ಡ್ ಇರೋದ್ರಿಂದ ಸೊ ಒನ್ ರೂಫಲ್ಲಿ ನಿಮಗೆ ಕಂಪ್ಲೀಟ್ ಎಲ್ಲ ಎಂಡ್ ಟು ಎಂಡ್ ಸರ್ವಿಸಸ್ ನಿಮಗೆ ಸಿಕ್ಬಿಡುತ್ತೆ. ಆ್ಯಂಡ್ ಆಲ್ಸೋ ನಿಮಗೆ ಕಲರ್ಸ್ ಆಪ್ಷನ್ ಆಗಿರ್ಬೋದು. ಬೇರೆ ಔಟ್ಲೆಟ್ಸಲ್ಲಿ ನೀವು ನೋಡೋದ್ರೆ ಕಲರ್ ಆಪ್ಷನ್ ಸಿಗೋದಿಲ್ಲ. ನಮ್ಮಲ್ಲಿ ಕಲರ್ ಆಪ್ಷನ್ಸು ಕೂಡ ಎಲ್ಲ ಕಲರ್ಸು ಅವೈಲೇಬಲ್ ನೀವು ನೋಡ್ಕೊಬೋದು. ಆ್ಯಂಡ್ ಆಲ್ಸೋ ನಿಮಗೆ ಸರ್ವಿಸ್ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ನೋಡ್ತೀನಿ ಅಂತಂದರೆ, ನಾವು ನಂಬರ್ ಒನ್ ರ್ಯಾಂಕಿಂಗ್ ಇರೋದ್ರಿಂದ ಬೆಸ್ಟ್ ಇನ್ ಸರ್ಟ್ ನಮ್ಮ ಗೂಗಲ್ ರಿವ್ಯೂಸ್ ನೋಡಿದ್ರೆ ನಿಮಗೆ ಎಲ್ಲ ಡೀಟೇಲ್ಸ್ ಸಿಕ್ಬಿಡುತ್ತೆ. And also if you want ನಿಮಗೆ door step service, like test drive facility ಬೇಕಂದ್ರೆ ಕೂಡ ನಮ್ಮ ಹಾಟ್ಲೈನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಮ್ಮ ಸೇಲ್ಸ್ ಎಕ್ಸಿಕ್ಯೂಟಿವ್ ಬಂದು ನಿಮಗೆ ಅಲ್ಲಿ ಡೋರ್ ಸ್ಟೆಪ್ಪಲ್ಲಿ ಸರ್ವಿಸ್ ಟೆಸ್ಟ್ ಡ್ರೈವ್ ಪ್ರೊವೈಡ್ ಮಾಡ್ತಾರೆ. ಇನ್ ಡೆಪ್ತ್ ಹೋಗಿ ನಿಮಗೆ ಫೀಚರ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಅಟ್ಲೀಸ್ಟ್ ನೀವು ಶೋರೂಮ್ ವಿಸಿಟ್ ಮಾಡಿದ್ರೆ ನಿಮಗೆ ಒನ್ ಒನ್ ಪಾಯಿಂಟ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ನಿಮಗೆ ಫಾರ್ ಎಕ್ಸಾಂಪಲ್ ಫಿನಾನ್ಸಿಂಗ್ ಆಗಿರ್ಬೋದು, ಸೊ ಆಕ್ಸರೀಸ್ ಪರ್ಚೇಸ್ ಆಗಿರ್ಬೋದು. ಸೊ ಇನ್ ಕೇಸ್ ನಿಮ್ಮ ಆ್ಯಡ್ ಆನ್ ವೆಹಿಕಲ್ಗೆ ಎಕ್ಸ್ಚೇಂಜ್ ಮಾಡಿಬಿಟ್ಟು ಬೈ ಮಾಡಬೇಕಂದ್ರೆ ನಮ್ಮ ಹುಂಡೈ ಎಕ್ಸ್ ಪ್ರಾಮಿಸ್ ಇದೆ. ಸೊ ಅದರಿಂದ ವ್ಯಾಲ್ಯೂ, ಅದೇ ಬೆಸ್ಟ್ ವ್ಯಾಲ್ಯೂ ಕೂಡ ಸಿಗುತ್ತೆ ನಿಮಗೆ. And so in terms of like first time buyers ಆಗಿರ್ಬೋದು, ನೀವು ಶೋರೂಮ್ ವಿಸಿಟ್ ಮಾಡಿದ್ರೆ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಬೋದು in terms of right from ಯಾಕೆ ನಮ್ಮ ಸ್ಟಾಫ್ಸ್ ಕೂಡ ಫ್ರೆಂಡ್ಲಿ ಸ್ಟಾಫ್ಸ್ ಆಗಿರೋದ್ರಿಂದ ಮ್ಯಾನೇಜರ್ಸ್ ಕೂಡ ಅವೈಲಬಲ್ ಇರ್ತಾರೆ. ಒನ್ ಸ್ಟೆಪ್ ಸೊಲ್ಯೂಷನ್. ನೀವು ಒಂದು ಸತಿ ಬಂದರೆ ನಿಮಗೆ ಇನ್ ಡೀಟೇಲ್ ಆಗಿ ಪ್ರತಿಯೊಂದು ಇನ್ಫಾರ್ಮೇಷನ್ಸ್ ನಿಮ್ಗೆ ಇಲ್ಲಿ ಸಿಗ್ತದೆ. ಆ್ಯಂಡ್ ಸೊ ನೀವು ವಿಸಿಟ್ ಮಾಡಬೇಕಂತಂದರೆ ಪವನ್ ಹ್ಯೂಂಡಾಯ್ ಕನಕಪುರ ಮೈನ್ ರೋಡಿಗೆ ವಿಸಿಟ್ ಮಾಡಿ. You can note contact number seven double three seven double eight two six double four. Thank you.